ನಮಸ್ಕಾರ ವೀಕ್ಷಕರೇ, ಗಿಲ್ಲಿ ನಟನ ಒಂದು ಕನಸು ಅಂತಂದ್ರೆ ಈ ಒಂದು ಅರಮನೆ ಈ ಥರದೊಂದು ಮಾಡಬೇಕು ಅಂತೇಳಿ ನೀವೆಲ್ಲರೂ ಕೂಡ ಬಿಗ್ ಬಾಸ್ ಅಲ್ಲಿ ಧ್ರುವಂತ್ ಅವ್ರಿಗೂ ಮತ್ತೆ ಗಿಲ್ಲಿಗೂ ಒಂದು ವಾದ ನಡೀತೆ. ಏನಂತಂದ್ರೆ ಧ್ರುವಂತ್ ಅವ್ರು ಹೇಳ್ತಾರೆ, ಗಿಲ್ಲಿ ನಟನ ಹತ್ರ ಒಂದು ದೊಡ್ಡದಾದ ಒಂದು 100 ಕುರಿಗಳನ್ನ ಸಾಕುವ ಒಂದು ದೊಡ್ಡ ಫಾರ್ಮ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಗಿಲ್ಲಿ ಹೇಳಿರ್ತಾರೆ, ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಅಂತ ಅಂದ ಅಂತ ಅಂದಿದ್ರು. ಅಂದ್ರೆ 100 ಕುರಿಗಳ ಒಂದು ಒಂದು ಫಾರ್ಮ್ ಮಾಡಬೇಕು ಅನ್ನೋದು ಗಿಲ್ಲಿ ನಟನ ಒಂದು ಆಸೆ ಇತ್ತು. ಅಂದ್ರೆ ಕುರಿಗಳ ಬಗ್ಗೆ ಗಿಲ್ಲಿ ನಟನ್ಗೆ ಎಷ್ಟು ಆಸೆ ಇತ್ತು. ಆದ್ರೆ ಇವ್ರದ್ದೊಂದು ಚಿಕ್ಕದು, ಚಿಕ್ಕದೇ ಚಿಕ್ಕದು 10 ಕುರಿಗಾದ ಒಂದು ಫಾರ್ಮ್ ಮಾಡಿದ್ದಾರೆ. ಅದು ಯಾವಾಗ ಅಂದ್ರೆ ಬಿಗ್ ಬಾಸ್ ಹೋಗಕ್ಕಿಂತ ಮುಂಚಿತವಾಗಿ ಸಾಲ ಮಾಡಿ ಮಾಡಿದ್ದಂತೆ. ಬಟ್ ಅದು ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಆದ್ರೆ ಈಗ ಇದನ್ನ ನೋಡ್ಕೊಳಕ್ಕೆ ಅವ್ರ ತಂದೆ ತಾಯಿ, ಪಾಪ ವಯಸ್ಸಾದಂತ ತಂದೆ ತಾಯಿ ಹೇಗೋ ನೋಡ್ಕೊತಿದ್ದಾರೆ. ಇದೊಂದು ಚಿಕ್ಕ ಫಾರ್ಮು. ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ಪ್ರೀತಿಯಿಂದ ಗಿಲ್ಲಿ ನಟನ್ಗೆ ಒಂದು ದೊಡ್ಡ ಯಶಸ್ಸು ಸಿಕ್ಕಿದೆ. ಆ ಫಾರ್ಮ್, ಚಿಕ್ಕ ಫಾರ್ಮ್ ತೋರಿಸೋಣ ಅಂತ ಬಂದಿದೀವಿ, ಬನ್ನಿ ನೋಡೋಣ. ವೀಕ್ಷಕರೇ, ಎಲ್ಲರೂ ಕೂಡ ಇವತ್ತು ದುಡ್ಡು ಆಸ್ತಿ ಮಾಡಿದ್ಮೇಲೆ ಎಂಜಾಯ್ ಮಾಡ್ಬೇಕು, ಆ ಥರ ಇರುತ್ತೆ. ಆದ್ರೆ ಕೆಲವೇ ಕೆಲವ್ರಿಗೆ ಮಾತ್ರ ಏನಿರುತ್ತೆ ಅಂತಂದ್ರೆ, ಒಂದೇನಾದ್ರೂ ನಾವು ಒಂದು ನೇಚರ್ಗೆ ಬರಬೇಕು, ಒಂದು ರೈತರಾಗಬೇಕು, ರೈತರತನ ಉಳಿಸ್ಬೇಕು ಅನ್ನೋದು ರೈತರ ಮಕ್ಕಳಿಗೆ ಮಾತ್ರ ಸಾಧ್ಯ. ಇಲ್ಲಿ ಒಂದು 15 ಅಡಿ 5 ಅಡಿ ಅಗಲದಲ್ಲಿ ಒಂದು ಚಿಕ್ಕದ ಫಾರ್ಮ್ ಮಾಡಿದ್ದಾರೆ. ಒಂದ್ ಕಡೆ ಕುರಿ ಫಾರಂ ಮಾಡಿದ್ದಾರೆ. ಒಂದು 10 ಕುರಿ ಅವ್ರದೇ ಕುರಿಗಳು ಅಲ್ಲಿದೆ. ಈ ಕಡೆ ಒಂದು ಮೇಕೆ ಸಾಕ್ಬೇಕು ಅನ್ಕೊಂಡಿದ್ರು, ಕೆಳಗಡೆ ಕೋಳಿ ಸಾಕ್ಬೇಕು ಅಂತೇಳಿ ಗಿಲ್ಲಿ ನಟ ಅವ್ರು ಮಾಡ್ಕೊಂಡಿದ್ರು. ಬಟ್ ಆದ್ರೆ ಅದಾದ ಒಂದು ಸ್ವಲ್ಪ ದಿವಸಕ್ಕೆ ಬಿಗ್ ಬಾಸ್ಗೆ ಅವರು ಆಯ್ಕೆ ಆಗ್ತಾರೆ, ಬಿಗ್ ಬಾಸ್ಗೆ ಹೋಯ್ತಾರೆ. ಬಟ್ ಇದನ್ನ ನೋಡ್ಕೊಳಕ್ಕೆ ಆಗಿಲ್ಲ. ಯಾಕೆಂದ್ರೆ ಈಗ ಬಿಗ್ ಬಾಸ್ಗೆ ಹೋದ್ಮೇಲೆ ನಿಮಗೆ ಗೊತ್ತಿದೆ ಎಷ್ಟು ಇದೆಲ್ಲ ಇದೆ, ಏನು ಎತ್ತ ಅಂತ ನಿಮ್ಗೆಲ್ಲ ಗೊತ್ತಿದೆ. ಬಿಗ್ ಬಾಸ್ ಅಲ್ಲೇ ಎಷ್ಟು ಬ್ಯುಸಿಯಾಗಿ ಹೋದ್ರು. ಈಗ ಇದನ್ನ ಅವ್ರ ತಂದೆ ನೋಡ್ಕೋತಾರೆ. ಪಾಪ ಅವ್ರ ತಂದೆ ತಾಯಿ ಇಬ್ಬರು ಕೂಡ ವಯಸ್ಸಾದಂಥವ್ರು, ಆದ್ರೂ ಕೂಡ ಅದನ್ನ ನೋಡ್ಕೋತಿದ್ದಾರೆ. ಗಿಲ್ಲಿಯ ನಿಜವಾದ ಆಸ್ತಿ, ಗಿಲ್ಲಿಯ ನಿಜವಾದ ಇಷ್ಟವಾದದ್ದು ಅಂತಂದ್ರೆ ಇದೆ. ಏನಂದ್ರೆ ಈ ಕುರಿಗಳನ್ನ ಸಾಕುವಂಥದ್ದು. ಇದು ಗಿಲ್ಲಿ ನಟ ಅವರೇ ಇಷ್ಟಪಟ್ಟು ಕುರಿಗಳನ್ನ ಸಾಕ್ತಾ ಇದ್ದಂಥದ್ದು. ಅವ್ರ ತಂದೆ ನೋಡ್ಕೊತೀರ. ಒಂದು 10, 15, 10, 12 ಕುರಿ ಅವೆ ಅಷ್ಟೇ ಇಲ್ಲಿ ನೋಡಿ ಒಳಗಡೆ. ಈ ಕುರಿಗಳೆಲ್ಲನೂ ಹುಲ್ಲಾಕಿ ಈ ತರ ನೋಡ್ಕೋತಾರೆ. ಈ ಥರದ ಒಂದು ಚಿಕ್ಕದಾದ ಒಂದು ಫಾರ್ಮ್ ಮಾಡಿದ್ದಾರೆ. ಯಾರಿಗೆ ಆದ್ರೂ ಕೂಡ ಎಷ್ಟೇ ಹಣ ಇದ್ರೂ ತಾವು ಇಷ್ಟಪಡುವಂಥ ಒಂದು ವೃತ್ತಿ ಜೊತೆಲಿ ಇದ್ಬಿಟ್ರೆ ಅದು ಖುಷಿ ಆಗ್ಬಿಡುತ್ತೆ. ರೈತರಂದ್ರೆ ವ್ಯವಸಾಯ ಮಾಡಬೇಕು ಅನ್ನೋದೊಂದು ಆ ಥರದ್ದೊಂದು ಇರುತ್ತೆ. ಅದು ಬಿಟ್ರೆ ಬೇರೆ ಏನಿಲ್ಲ. ಇವ್ರದ್ದೊಂದು ಚಿಕ್ಕದು ಒಂದು 10 ಕುಂಟೆ ಇಲ್ಲೊಂದು ಹೊಲ ಇದೆ. ಈ ಹೊಲದಲ್ಲಿ ಅವರು ಊರ್ ಪಕ್ಕದಲ್ಲಿ ಮಾಡ್ಕೊಂಡಿರುವಂಥದ್ದು. ಈ ಕುರಿಗಳೇ ಗಿಲ್ಲಿ ನಟನ ಪ್ರಪಂಚ ಅಂತ ಹೇಳ್ತಾರೆ. ಆತನು ಕೂಡ ಹೇಳ್ಕೊಂಡಂಗೆ ಒಂದು 100 ಕುರಿಗಳ ಇಡುವಂತ ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಇವತ್ತು ಮಾಡ್ಬೋದು. ಆದ್ರೆ ಜನಗಳು ಸಿಕ್ಕಿರೋ ಪ್ರೀತಿ ಅದನ್ನ ನೋಡ್ಕೊಳಕ್ಕೆ ನಿಜವಾಗ್ಲೂ ಕೂಡ ಅದು ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಆ ಥರದೊಂದು ನೋಡಿ ಕುರಿಗಳೆಲ್ಲ ಮೇಯ್ತಾ ಇದ್ದಾವೆ ಖುಷಿಯಾಗಿ. ಅವ್ರ ತಂದೆ ತಾಯಿ ಇವಾಗ ಬಂದು ಹುಲ್ಲು ಹಾಕ್ಬಿಟ್ಟು ಹೋದ್ರು. ಗಿಲ್ಲಿ ನಟನ ಇಷ್ಟವಾದ ಕುರಿಗಳೆಲ್ಲ ಹುಲ್ಲು ಮೇಯ್ತಾವೆ.
ತುಂಬಾ ಜನಕ್ಕೆ ಏನೇನಾದ್ರು ದುಡ್ಡು ಸಂಪಾದನೆ ಮಾಡಿದ್ಮೇಲೆ ದೊಡ್ಡ ದೊಡ್ಡ ಫಾರ್ಮ್ ಮಾಡಬೇಕು, ಹಸುಗಳು ಸಾಕಬೇಕು, ಹೊಲ ಗದ್ದೆ ತಗೊಂಡು ದೊಡ್ಡದಾಗಿ ಏನಾದರೂ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತೆ. ಆದರೆ ಅದನ್ನ ಮಾಡೋಕ್ಕೆ ಕೆಲವ್ರ ಕೈಲಿ ಆಗಲ್ಲ, ಕೆಲವ್ರ ಕೈಲಿ ಮಾಡ್ತಾರೆ. ಈಗ ನಟ ಕಿಶೋರ್ ಇರ್ಬೋದು. ಕಿಶೋರ್ ಅವ್ರು ನೋಡಿ, ಎಂಥ ಒಂದು ಇಂಟರ್ನ್ಯಾಷನಲ್ ಕಲಾವಿದ ಆಗಿದ್ರು ಕೂಡ ಅವರು ವ್ಯವಸಾಯವನ್ನು ಯಾವತ್ತೂ ಬಿಟ್ಟಿಲ್ಲ. ಒಬ್ಬ ವ್ಯವಸಾಯಗಾರನಾಗೇ ಇರ್ತಾರೆ. ಸಿನಿಮಾ ನಟ ಆಗಿ, ಹೋರಾಟಗಾರರಾಗಿ, ಒಂದು ಪ್ರಗತಿಪರ ಚಿಂತಕರಾಗಿ ಕಿಶೋರ್, ದುನಿಯಾ ವಿಜಯ್, ದುನಿಯಾ ಪಿಕ್ಚರ್ಲಿ ಮಾಡಿದ್ರಲ್ಲ, ಆಕ್ಟಿಂಗ್ ಮಾಡಿದ್ರಲ್ಲ ಅವರು, ಇರಿಟೇಷನ್ ಇರಿಟೇಷನ್ ಎತ್ತು ಬಿಸಾಕ್ತೀನಿ ಅಂತಲ್ಲ ಅವರು. ಅವ್ರು ಸಖತ್ತು ಒಂದು ಹ್ಯೂಮ್ಯಾನಿಟಿ ಇರುವಂಥ ಒಂದು ಮನುಷ್ಯ. ಇಲ್ಲಿ ಮೇಲ್ಗಡೆ ಒಂದು 10 ಕುರಿಗಳೈತೆ. ಇದು ಅದೇ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಮಾಡಿದ್ದಂತೆ. ಪಾಪ ಸಾಲ ಮಾಡಿ ಇದು ಸೆಡ್ ಮಾಡಿದ್ದಂತೆ. ಇನ್ನೂ ಕೂಡ ಇದು ಕಂಪ್ಲೀಟು ಆಗಿಲ್ಲ. ಅಷ್ಟು ಕಷ್ಟ ಐತೆ. ಮಣ್ಣೈತೆ, ದಿಂಡುಗಳೈತೆ, ಇಲ್ಲಿ ಇಟ್ಟಿಗೆಗಳೆಲ್ಲ ಐತೆ. ಇನ್ನೂ ಏನು ಕಂಪ್ಲೀಟ್ ಆಗಿಲ್ಲ, ಏನು ಕೆಲಸ ಕಂಪ್ಲೀಟ್ ಆಗಿಲ್ಲ. ಯಾಕಂದ್ರೆ ಬಿಗ್ ಬಾಸ್ಗೆ ಹೋದ್ಮೇಲೆ ನಿಮಗೆ ಗೊತ್ತಿದೆ ಎಷ್ಟು ಬಿಜಿ ಆಗೋರಂತ. ಅಲ್ಲೊಂದು 10 ಕುರಿಗಳು, ಅವ್ರದೇ ಕುರಿಗಳನ್ನೇ ಇಲ್ಲಿ ಊರ್ ಪಕ್ಕದಲ್ಲಿ ಮಾಡಿರುವಂಥ ಸೆಡ್ಡು. ಮತ್ತೆ ಕೆಳಗಡೆ ಇಲ್ಲಿ ಅವರು ಒಂದು ಇದು ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂತಂದ್ರೆ, ನಾಟಿ ಕೋಳಿ ಸಾಕಬೇಕು ಅನ್ನೋದು ಅವ್ರಿಗೊಂದು ತುಂಬಾ ಇಚ್ಛೆ ಇದ್ದದ್ದು. ಈಗ ಚಂದ್ರಪ್ಪ ಅವರು ಕೂಡ ಒಂದು ನಾಟಿ ಕೋಳಿ ಮಾಡಿ ಅದನ್ನ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ನಾಟಿ ಕೋಳಿ ಮೊಟ್ಟೆ ಬೇಕೆಂದ್ರೆ ನಾಟಿ ಕೋಳಿ ಸಾಕಬೇಕು ಅಂತ. ಈ ಥರ ನಾಟಿ ಕೋಳಿ ಸಾಕಬೇಕು ಅನ್ನೋದು ಒಂದು ಇಚ್ಛೆ. ಅಂದ್ರೆ ಇದು ಬಿಸ್ನೆಸ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಬಿಸ್ನೆಸ್ ಮಾಡ್ಬೇಕಂದ್ರೆ ಈ ಗಿಲ್ಲಿ ನಟ ಏನ್ ಮಾಡಿದ್ರು ಆಗುತ್ತೆ, ಬರೀ ಸಿನಿಮಾ ಸೀರಿಯಲ್ ಮಾಡ್ಕೊಂಡಿದ್ರು ಆಗುತ್ತೆ. ಆದ್ರೆ ಅವ್ರ ಆತ್ಮತೃಪ್ತಿಗೋಸ್ಕರ ಇದೊಂದು ಈ ಕೋಳಿ ಕೆಳಗಡೆ ಕೋಳಿ ಫಾರ್ಮು ಒಂದು ಮಾಡ್ಕೊಂಡಿದ್ರೆ. ಕಡಿಮೆ ಕಡಿಮೆ ಕೋಳಿಗಳಿದೆ ಅಷ್ಟೇ. ನಾಟಿ ಕೋಳಿಗಳು ಹಳ್ಳಿ ಕಡೆ ಇರ್ತಾವಲ್ಲ, ಅದೇ ಕೋಳಿಗಳು, ಬೇರೆ ಯಾವಲ್ಲ ಇವು. ಇಲ್ಲಿ ನೋಡಿ, ಕೋಳಿ ಮರಿಗಳಿಗೆ ಮೇವು ತಿನ್ನಿಸ್ತಾ ಇದೆ. ಕೆಳಗಡೆ ಎಲ್ಲ ಹುಲ್ಲೆಲ್ಲ ಹಾಕಿ ಒಂದಷ್ಟು ಕೆಲವೇ ಕೆಲವು ಕೋಳಿಗಳನ್ನ ಬಿಟ್ಟಿದ್ದಾರೆ. ಇಷ್ಟೇ ಅವ್ರದ್ದು. ಜೊತೆಗೆ ಇಲ್ಲೇನ್ ಕಾಣಿಸ್ತಾ ಇದೆ ನೋಡಿ, ಇದೊಂದು ಪಾತಿ, ಇದೊಂದು ಪಾತಿ ಅಷ್ಟೇ ಅವ್ರದ್ದು ಹೊಲ ಇರೋದು. ಇಲ್ಲಿಗೆ ಮೆಣಸಿನ ನೆಟ್ಟಿದ್ದಾರೆ. ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಮೆಣಸಿನ ನೆಟ್ಟಿದ್ದಂತೆ. ಮೆಣಸಿನೂ ಕೂಡ ಕರೆಕ್ಟಾಗಿ ನೋಡ್ಕೊಳಕ್ ಆಗ್ತಿಲ್ಲ. ಬಂದಿದೆ, ಫಸಲು ಬಂದಿದೆ, ಅದು ಮಾರ್ಕೆಟ್ಗೆ ಹಾಕಕ್ ಆಗ್ತಿಲ್ಲ. ಇಷ್ಟೇ ಇವ್ರದ್ದು ಒಂದು ಜೀವನ, ಇಷ್ಟೇ ಬದುಕು ಇರೋದು. ಒಂದೆರಡು ಪಾತಿ ಇದೆ. ಇದರಲ್ಲಿ ಇವರೊಂದು ಶೆಡ್ ಮಾಡ್ಕೊಂಡಿದ್ದಾರೆ. ಆ ಕಡೆ ಮೇಕೆಗಳು ಸಾಕ್ಬೇಕು ಅಂತ ಅನ್ಕೊಂಡಿರಂತೆ. ಈ ಕಡೆ ಇಲ್ಲಿ ಕುರಿಗಳು ಸಾಕ್ತಿದ್ದಾರೆ. ಈ ಕಡೆ ಮೇಕೆ ಸಾಕಕ್ಕೆ ಅಂತ ಮಾಡಿರಂತೆ. ಬಟ್ ಆದ್ರೆ ಈಗ ಬಿಗ್ ಬಾಸ್ಗೆ ಹೋದ್ಮೇಲೆ ಇವೇನು ಮಾಡಕ್ಕೆ ಆಗ್ತಾ ಇಲ್ಲ ಪಾಪ ಅವರು. ಹಂಗಾಗಿ ಅದು ಖಾಲಿ ಇದೆ. ಈ ಕೆಳಗಡೆ ಮಾತ್ರ ನಾಟಿ ಕೋಳಿ ಸಾಕ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಂತೆ. ನಾಟಿ ಕೋಳಿ ಇಲ್ಲಿ ಸಾಕ್ತಾ ಇದ್ದಾರೆ. ನೋಡಿ, ಇನ್ನು ಎಲ್ಲ ಕಲ್ಲು ಗಿಲ್ಲು ದಿಂಡು, ಸಿಮೆಂಟ್ ಒಳಗಡೆ ಆ ಕಡೆ ಬಿದ್ದಿದೆ, ಮರಳೆಲ್ಲ ಹಿಂಗೆ ಇದೆ, ಹಿಂಗೆಲ್ಲ ಇದೆ ಪಾಪ. ಯಾಕಂದ್ರೆ ನೋಡ್ಕೊಳ್ಳಿ, ಈಗ ಅವ್ರ ಅಣ್ಣ ಇದ್ದಾರೆ, ಅವ್ರ ಅಣ್ಣನೂ ಕೂಡ ಅವ್ರ ಜೊತೆಲೇ ಇದ್ದಾರೆ. ಜೊತೆಲಿ ಇರೋದ್ರಿಂದ ಇವನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ ಪಾಪ. ವಯಸ್ಸಾದಂಥ ತಂದೆ ತಾಯಿ ಅವರೇ ನೋಡ್ಕೋಬೇಕು. ಗಿಲ್ಲಿ ನಟನ ಒಂದು ಆಸೆ ಆದಂಥ ಇದಲ್ವ ಇದು.
ಈ ಕಡೆ ಒಂದು ಏನೋ ಖಾಲಿ ಇದೆ. ಹಾಂ ನೋಡಿ, ಇದು ರೆಡಿ ಆಗಿರೋದು ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟಾಗಿ ಯಾರು ಅದು ಮಾಡಿಸ್ಬೇಕು ಅಂದರೆ ಪಾಪ ಗಿಲ್ಲಿ ನಟನೆ ಬರಬೇಕು. ಇಲ್ಲಿ ಖಾಲಿ ಅದೇ, ಖಾಲಿ ಇದೆ. ಇಲ್ಲಿ ಪಾಪ ಅವ್ರ ತಂದೆ ಮಲ್ಕೋತಾರೆ ನೈಟ್, ನೋಡ್ಕೋಬೇಕಲ್ಲ ಇಲ್ಲಿ ಇದೆಲ್ಲ ನೋಡ್ಕೋಬೇಕು. ಅವ್ರ ತಂದೆ ಇಲ್ಲಿರ್ತಾರೆ, ನೈಟ್ ಡೈಲಿ ಬಂದು ನೋಡ್ಕೋತಾರೆ. ಈ ಕಡೆ ಇದೆಲ್ಲ ಚೆನ್ನಾಗಿ ಮಾಡ್ಸೋರೆ, ಇಕ್ಕೆಗಳೆಲ್ಲ ಕೆಳಗಡೆ ಬೀಳುವಂಗೆ ಅದು ಗೊಬ್ಬರ ಆಗಿ ಬಳಸೋ ರೀತಿ ಇಲ್ಲಿ ಮೇಕೆಗಳು ಕಟ್ಟಾಕೋದು, ಆ ಕಡೆ ಕುರಿ ಕಟ್ಟಾಕಬೇಕು ಅಂತ ಮಾಡಿದ್ದಾರೆ. ಆದರೆ ಇದು ಇನ್ನೂ ಕೂಡ ಫುಲ್ ಆಗಿಲ್ಲ. ಆಲ್ರೆಡಿ ಆಚಾರ್ಯಗಳು ಕೆಲಸ ಮಾಡ್ತಿದ್ದಾರೆ, ಇನ್ನೂ ಹಂಗೆ ಬಿದ್ದಿದೆ. ಅದು ಎಷ್ಟು ದಿವಸದಿಂದ ಹಂಗೆ ಇದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಸಣ್ಣದಾದ ಒಂದು ಕನಸು, ಗಿಲ್ಲಿ ನಟಂದು ಒಂದು ಕನಸು, ಆ ಕನಸು ಇದು ಈ ಥರ ಇದೆ.
ಮಗ ನನ್ನ ಮಗನ ನೋಡ್ಬೇಕು ಎಷ್ಟು ಕೊಡ್ದೆ ಅಂತ ಜಾಸ್ತಿ ಮಗ. ಅಯ್ಯೋ ಕರ್ಮ.
ಮಂಡ್ಯ ಜಿಲ್ಲೆ ಅಂತಂದರೆ ರೈತರ ನಾಡು, ಇಡೀ ದೇಶಕ್ಕೆ ಅನ್ನ ಹಾಕೋ ನಾಡು ಅಂತ ಹೇಳ್ತಾರೆ. ಮಗ ಯಾವ ಪ್ರಸಿದ್ಧಿ ಇದ್ದರೂ ಕೂಡ ಅವ್ರ ಕಾಯಕ ಬಿಡೋದಿಲ್ಲ, ಕಾಯಕವೇ ಕೈಲಾಸ ಅಂತ ಬಸವಣ್ಣ ಸುಮ್ಮನೆ ಹೇಳಿಲ್ಲ. ನೋಡಿ, ಅವ್ರು ನಂಬಿರುವಂಥ ಪ್ರಾಣಿಗಳು ಕುರಿಗಳಿಗೆ ಅವರೆಷ್ಟು ಮುತುವರ್ಜಿ ವಹಿಸ್ತಾರೆ. ಅಧಿಕಾರ, ಪ್ರಶಸ್ತಿ, ಪ್ರಖ್ಯಾತಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೋಡಿ, ಅವರು ತಾಯಿ ಹೋಗ್ತಿದ್ರೆ ಕುರಿಗಳು ಎಷ್ಟು ಬೇಗ ಓಡ್ ಬಂದ್ಬಿಡ್ತವೆ. ಆದಾಯ ಇಲ್ಲ, ಯಾವುದು ಮಾಡೋಕ್ಕಾಗೋದಿಲ್ಲ, ಎಲ್ಲವೂ ಕಷ್ಟ ಅದೇ.
ಎಲ್ಲ ಯಾಕಪ್ಪ ಮಾಡಿದ್ರು ಕುಳ್ಳು
ಇಲ್ಲ ಅಯ್ಯಯ್ಯ.
ಕೋಳಿ ಕುಯ್ಕಂದ್ರೆ ತಿನ್ಕಂದಂಗಿಲ್ಲ.
ಎಲ್ಲ ನಮಗೆ ಆಗಬೇಕು ಅಂತ ಇರ್ತದೆ ತಗೊಳ್ಳಿ.
ಆಗೋಯ್ತು ಸುಮ್ಮನೆ.
ಆಗಲೇ ಹೇಳದ್ನಲ್ಲ, ಆ ಬೆಲ್ಲನ ಆ ಕಬ್ಬಿನ ಮ್ಯಾಗ ಬೀಗ ಹಾಕಿದ್ದ ಅಲ್ಲಿ. ಹಾಂ.
ಗುಂಡು ಕಣ್ಗುಳ್ಳ ಪಾಯಿಗಳು ಎಲ್ಲ ತಿನ್ಕೊಂಡು.
ಇರ, ಇನ್ನೇನು ಸ್ವಲ್ಪ ಮಡ್ಗಲಿ.
ಇದರಲ್ಲಿ.
ಮೂಕ.
ಜಸ್ಟ್ ನೀವು ನೋಡಿ ಅಷ್ಟೇ ಅದನ್ನ. ಅವ್ರ ಅಭಿಮಾನವಾಗಿ ಪೂಜೆ ಎಲ್ಲ ಮಾಡಿಸಿರಲ್ಲ, ಜಸ್ಟ್ ನೀವು ನೋಡ್ತೀರಿ. ಈ ಕಡೆ ಈ ಕಡೆ ತೋರಿಸಿ ಹಂಗೆ.
ಕುಳ್ಳಪ್ಪರ ಬೆಂಗಳೂರಲ್ಲಿ ಒಬ್ಬರು ನಮ್ಮ ಸ್ನೇಹಿತರೆ ಈ ಥರ ಬನೀನ್ ಹಾಕೊಂಡು ಬನೀನ್ ಹಾಕೊಂಡು ಗೆಲ್ಲಕ್ಕೆ ಅಂತ ಬಂದವನೆ ಅಂತ ಆಡ್ತಿರಲ್ಲ. ಆವಾಗ ಬೆಂಗಳೂರಲ್ಲಿ ಒಂದು 4 ಟೀ ಈ ಥರ ಬನೀನ್ ಮಾಡಿಸ್ಕೊಂಡು ಬನೀನ್ ಹಾಕೊಂಡು ಬೆಂಗಳೂರಲ್ಲಿ ಪ್ರತಿ ಇದರಲ್ಲೂ ಕೂಡ ದೇವಸ್ಥಾನಗಳಲ್ಲಿ ಹೋಗಿ ಗಿಲ್ಲಿ ಗೆಲ್ಲಿ ಅಂತ ಪೂಜೆ ಮಾಡಿಸೋ ಒಬ್ಬ ಆಟೋ ಡ್ರೈವರ್ ಅವರು. ಅವ್ರು ಮಾಡ್ತಿದ್ದ ಕೆಲಸ.
ಯಾಕೆ ಇದಕ್ಕೆ ಹಾಕಿ ಅಂತ ಕೊಡು.
ಕೊಟ್ಬಿಡಿ ಕೊಟ್ಬಿಡಿ ಕೊಟ್ಬಿಡಿ, ಇರಲಿ.
ಹೋಗ ನೋಡಿ, ಬೇಗದಲ್ಲಿ ನೋಡಿ.
ಏನ?
ಈಗ ರಾತ್ರಿ ತಂದು ಹಾಕಿದ್ದಲ್ಲ.
ಏನ?
ಈಗ ಮ್ಯಾಲದಕ್ಕೆ ನೋಡು.
ಒತ್ತಾಡ್ತಕ್ ಹೋಗಿ. ಕೋಳಿ ಎಲ್ಲಿ ಮೊಟ್ಟೆ ಇಟ್ಟು ಏನ್ ತಿನ್ಕತೆ ಎಲ್ಲವು? ಯಾವುದು ಇಲ್ವಲ್ಲ. ಬಂದು ಹಿಡ್ಕೊಳ್ಸಪ್ಪ ನೋಡು. ಕೋಳಿ ಸರಿ ಅಣ್ಣ ಬಾ.
ಹಾಂ, ಆಯ್ತಕ್ಕ.